ಆ ಕಡೆ ಎಲ್ಲೋ ಹೋಗಿ ಬಾಲಕೃಷ್ಣನ ವಿರುದ್ಧ ನಿಂತ್ಕೊಂಡು ವಿಲನ್ ಮಾಡ್ತಾರೆ, ಈ ಕಡೆ ಎಲ್ಲೋ ಪೂರಿ ಜಗನ್ನಾಥ್ ಅವ್ರ ಸಿನಿಮಾದಲ್ಲಿ ವಿಲನ್ ಮಾಡ್ತಾರೆ.
ಹೌದು.
ತಿಂಗಳ ನಮ್ಗೆ ನ್ಯಾಯ ಸಿಕ್ಕೋವರ್ಕೂ ಉಪವಾಸ ಸತ್ಯಾಗ್ರಹಗಳನ್ನ ಬಿಡೋದ್ ಬೇಡ ನಾವು.
ನಾವು ಪಾತ್ರ ರಾಜ್ ಬಿ ಶೆಟ್ಟರ್ ಮಾತಾಡ್ತಾ ಇದ್ದಾರೆ ಅಂದ್ಕೊಂಡ್ರೆ ಹೋಯ್ತು, ಪಾತ್ರ ದುನಿಯಾ ವಿಜಯ್ ಮಾತಾಡ್ತಾ ಇದ್ದಾರೆ ಅಂದರೆ ಹೋಯ್ತು.
ಹ್ಮ್ ಹ್ಮ್
ಅಂಥದ್ರಾಗ ನಿನ್ನ ಹೆಬ್ಬೆರಳು ನಮ್ ಸಮಕ್ ಬರಕ್ ನೋಡ್ತದೆ ಅಂದ್ರೆ ಆ ಹೆಬ್ಬೆರಳು ನಂಗ್ ಬೇಕು.
ಕಾಟೇರ ಮಾಡಬೇಕಾದ್ರೆ ದರ್ಶನ್ ಸರ್ ಇನ್ವಾಲ್ವ್ ಆಗಿದ್ದ ರೀತಿ, ಆ ಕತೆ ಒಳಗಡೆ ಟ್ರಾವೆಲ್ ಮಾಡಿದ ರೀತಿ, ವಿಜಯ್ ಅವರು ನಮಗೆ ತಂಡದ ನಾಯಕ ಹಾಗೂ ನಮ್ಮ ಲ್ಯಾಂಡ್ ಲಾರ್ಡ್ ನಾಯಕ.
ಹ್ಮ್ ಹ್ಮ್ ಹಾಂ
ಹೆಣ್ಮಕ್ಳ ಬಳೆ ಕುಂಕುಮ ಅವಳು ಮಣ್ಣು ಹೋಗೋ ಗಂಟೆ ಶಾಶ್ವತವಾಗಿರ್ಬೇಕು.
ಯಾವಾಗಲೂ ಸಿನಿಮಾ ನಿರ್ದೇಶಕನ ಒಂದು ಆಲೋಚನೆನೇ ಅಷ್ಟು ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗೋದು. ಅಂಡರ್ ವರ್ಲ್ಡಲ್ಲಿ ಇಷ್ಟು ಡೆಪ್ತ್ ಇದೆಯಾ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಷ್ಟು ಗತ್ತಿದೆಯಾ? ಇಲ್ಲಮ್ಮ, ನೀವು ರಾಧಿಕಾ ಪಂಡಿತ್ ಮೇಡಮ್ನ ಹೀರೋಯಿನ್ನಾಗಿ ತೊಗೊಂಡ್ರಲ್ಲಮ್ಮ, ನಾವು ಇಳಿಬೇಕಲ್ಲಮ್ಮ ಅಂದರು.
ಓಕೆ.
ನನಗೊಬ್ಬ ಗುರು ಇದ್ದಾನೆ, ಗಾಂಡು ಗುರು, ಮಚ್ಮುಟ್ಟಿ ಹತ್ತು ವರ್ಷ ಆಯಿತು. ಮನರಂಜನೆ ಜೊತೆಗೆ ಮನಸ್ಸಲ್ಲಿ ಉಳಿಯುವಂಥ ಚಿತ್ರ.
ಹೋರಾಟ.
ಕಾನೂನೇನು ಹೇಳ್ತದಮ್ಮ?
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada. ನಾನು ಯಶವಂತ್. ಲ್ಯಾಂಡ್ ಲಾರ್ಡ್ ಸಿನಿಮಾದ ಪ್ರಮೋಷನ್ ಈ ಸದ್ಯಕ್ಕೆ ನಾನಿದ್ದೀನಿ. ಒಂದಷ್ಟು ಆರ್ಟಿಸ್ಟ್ಗಳನ್ನ, ಟೆಕ್ನಿಷಿಯನ್ನ ಸದ್ಯಕ್ಕೆ ಈಗ ಮಾತಾಡ್ಸ್ತಾ ಇರುವಂಥದ್ದು. ಇವತ್ತು ಈಗ ಸದ್ಯಕ್ಕೆ ನನ್ನ ಜೊತೆ ಇರುವಂಥದ್ದು so dialogue writer Maasthi sir ಇದ್ದಾರೆ. ಮಾಸ್ತಿ ನಮ್ಮ ಕನ್ನಡದ ಆಸ್ತಿ ಅಂತಾನೆ ಆಗ್ಬಿಟ್ಟಿದ್ದಾರೆ ಇವಾಗ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಚೆನ್ನಾಗಿದೆ sir, thank you so much. ನೀವು ದುನಿಯಾ ವಿಜಯ್ ಸರ್ನ ಬಿಡ್ತಾ ಇಲ್ಲ, ಅವರು ನಿಮ್ಮನ್ನ ಬಿಡ್ತಾ ಇಲ್ಲ. ಕಂಪ್ಲೀಟ್ ಇಬ್ರದ್ದು ಒಂದು ಕೆಮಿಸ್ಟ್ರಿ ಸಖತ್ತಾಗಿ ಹೋಗ್ತಾ ಇದೆ. ಏನ್ ಸಮಾಚಾರ ಅಂತ ಸರ್?
ಸಿನಿಮಾ ನಾವು ಯಾವಾಗಲೂ ನಾನು ಅದನ್ನು ಹೇಳೋದೇ ಟೀಮ್ ಅಂತ, ಅದು ಒಬ್ಬರದು ಅಲ್ಲ.
ಓಕೆ. ಹಾಂ
ಈಗ ಫಾರ್ ಎಕ್ಸಾಂಪಲ್ ನೀವು ಇಂಟರ್ವ್ಯೂ ಮಾಡ್ತೀರಾ ಅಂದರೆ ನಿಮ್ಮ ಕ್ಯಾಮ್ರಾಮೆನ್ನು, ನಿಮ್ಮನ್ನು ಕರ್ಕೊಂಬಂದಿರೋರು, ನಿಮ್ಮ ಮೇಲೆ ಹಣ ಹಾಕಿರೋರು ಎಲ್ಲರೂ ಎಷ್ಟು ಮುಖ್ಯನೋ ಸಿನಿಮಾ ಅಂತ ಹೇಳಿದ ತಕ್ಷಣ ತಂಡ.
ಹ್ಞೂ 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 ಓಕೆ.
ವಿಜಯ್ ಅವರು ನಮಗೆ ತಂಡದ ನಾಯಕ ಹಾಗೂ ನಮ್ಮ ಲ್ಯಾಂಡ್ ಲಾರ್ಡ್ ನಾಯಕ.
ಹ್ಞೂ ಹಾಂ ಓಕೆ.
ಸೊ ಅವರು ಬರವಣಿಗೆ ಮತ್ತು ಅವ್ರ ಜೊತೆ ಬರೆಯೋದು ಹೇಗೆ ಅಂದರೆ ಮಾತಾಡ್ಕೊಂಡಿರೋ ಥರ ಇರುತ್ತೆ, ಜಾಲಿಯಾಗಿರುತ್ತೆ.
ಒಂಥರ ಜಾಲಿ ಆಗಿರುತ್ತೆ. ಏನು ಮಾತಾಡ್ತಾ ಇರ್ತೀವಿ ಅದ್ರ ಮೇಲೆ ಒಂದಷ್ಟು ಕಾನ್ಸಂಟ್ರೇಟ್ ಮಾಡಿ ಹೋಗುತ್ತೆ.
ಹಾಂ, ಸೊ ಅದಕ್ಕೆ ಅವನು ನಮ್ಮನ್ನು ಬಿಡಲ್ಲ,
ನೀವು ಅವ್ರನ್ನ ಬಿಡಲ್ಲ, ಜೊತೆ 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 ಆಗಿ ಒಂದಷ್ಟು ಹಿಟ್ಗಳು ಕೊಡೋಣ ಅಂತ.
ಬಿಡೋ ಮಾತೇ ಇಲ್ಲ. ಹೌದು, ಒಂದೊಳ್ಳೆ ಪ್ರಯತ್ನಗಳು, ಜನ ಪ್ರೀತಿ ಕೊಡ್ತಾ ಇದ್ದಾರೆ, ಸೊ ಹಂಗೆ ನಡ್ಕೊಂಡು ಹೋಗ್ತಿದೆ.
ಓಕೆ. ಹಾಂ ಹ್ಞೂ ಹ್ಞೂ ಎಸ್ ಸರ್, ಇವಾಗ ಹೆಂಗಾಗುತ್ತೆ ಅಂತಂದ್ರೆ ಒಂದು ಟೀಮ್, ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ ನಾವೆಲ್ಲರೂ ಕೂಡ ಒಂದು ತಂಡ ಇರ್ತೀವಿ. ಒಂದಷ್ಟು ವಿಚಾರಗಳೀಗ ಕೆಲಸ ಏನೂ ಇಲ್ಲ ಅಂತಂದ್ರೆ ಕೆಲವೊಂದು ವಿಚಾರಗಳು ಮಾತಾಡ್ತಾ ಇದ್ದಾಗ ಒಂದು ವಿನಿಮಯ ಆಗತ್ತಲ್ಲ, ಆವಾಗ ಒಂದಷ್ಟು ಐಡಿಯಾಸ್ಗಳು ನಮಗೆ ಗೊತ್ತಿಲ್ಲದೆ ಒಂದು ಹುಟ್ಕೊಳ್ಳುತ್ತೆ. ಆಮೇಲೆ ಪ್ರತಿಯೊಬ್ಬರದ್ದು ಅವನ ಪೊಟೆನ್ಷಿಯಲ್ ಏನು ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ.
ಹೌದು,
ಆ ಒಂದು ಟೀಮ್ ಈಗ ಸಿನಿಮಾಗೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಇಲ್ಲಿರೋ ಕ್ಯಾಶುವಲ್ ಆಗಿ ಮಾತಾಡುವಂಥ ಒಂದಷ್ಟು ಟಾಕ್ಗಳು ಕೆಲಸ ಮಾಡ್ಬೇಕಾದ್ರೆ ಏನೇನೆಲ್ಲ ಅಡಾಪ್ಟ್ ಮಾಡ್ಕೋಬೋದು, ಆ ಡೈಲಾಗಲ್ಲಿ ಏನೇನೆಲ್ಲ ನೀವು ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೋದು ಅಂತ.
ನನಗೆ ಈ ವಿಚಾರದಲ್ಲಿ ಜಡೇಶ್ ಅವರು ತುಂಬ ಇಷ್ಟ.
ಹ್ಮ್ ಹ್ಮ್
ಅಂದರೆ ಒಂದು ಟೀಮ್ನ ಕ್ಯಾರಿ ಮಾಡೋದು, ಅವ್ರದ್ದು ಫ ಜೆಂಟ್ಲ್ಮೆನ್ ಕೆಲಸ ಮಾಡಿದೆ. ಜೆಂಟ್ಲ್ಮೆನ್ ಆದಮೇಲೆ ಗುರು ಶಿಷ್ಯರು, ಗುರು ಶಿಷ್ಯರು ಆದಮೇಲೆ ಕಾಟೇರ, ಕಾಟೇರ ಆದಮೇಲೆ ಲ್ಯಾಂಡ್ ಲಾರ್ಡು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಥಾಟ್ಸು, ಅವ್ರದ್ದು ವರ್ಕಿಂಗ್ ಪ್ರೋಸೆಸ್ಸು ಒಂದು ಗಿಫ್ಟೆಡ್ ಡೈರೆಕ್ಟರ್ ಅಂತ ಹೇಳ್ಬೋದು.
ಹ್ಮ್
ಯಾಕಂದರೆ ನೆಲದ ಕತೆಗಳನ್ನ ಮಾಡೋದು, ಈಗ ಯಾವಾಗಲೂ ಸಿನಿಮಾ ನಿರ್ದೇಶಕನ ಒಂದು ಆಲೋಚನೆನೇ ಅಷ್ಟು ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗೋದು. ಸೊ ಆ ಒಂದು ಆಲೋಚನೆಗೆ ತುಂಬ ಬೆಲೆ ಇದೆ.
ಹ್ಮ್
ಅದು ಜಡೇಶ್ ಆಲೋಚನೆಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ಅವ್ರ ಜೊತೆ ಕೆಲಸ ಮಾಡೋದು ನೀವು ಹೇಳ್ದಂಗೆ ಡೇ ಒನ್ನಿಂದನೇ ಶುರು ಆಗೋಗುತ್ತೆ.
ಹ್ಮ್
ಅವ್ರ ಪ್ರೊಡ್ಯೂಸರ್ಗೆ ಹೋಗಿ ಲೈನ್ ಹೇಳೋಕ್ಕೆ ಮುಂಚೆ ಈ ನಮ್ಮನ್ನು ಕರೆದು ನಾನು ಹಿಂಗೆ ಅಂದ್ಕೊಂಡಿದ್ದೀನಿ, ಬರೀ ನನ್ನ ಅಲ್ಲ, ಅವರು ಯಾರನ್ನ ಜೊತೆ ಕೆಲಸ ಮಾಡಬೇಕು, ಕೋ ಡೈರೆಕ್ಟರ್ಸ್ ಆಗಿರಲಿ, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಲಿ.
ಹ್ಮ್
ನಾನು ಜಡೇಶ್ ಅವ್ರ ಆಫೀಸಲ್ಲಿ ಅವರೊಬ್ಬರೇ ಇರೋದು ನೋಡೇ ಇಲ್ಲ.
ಹ್ಮ್ ಅದು ಟೀಮ್ ಇರುತ್ತೆ.
ರಫ್ ಎಡಿ ರಫ್ ಎಡಿಟಿಂಗ್ ನಡೀತಿರುತ್ತೆ, ಈ ಕಡೆ ಕೋ ಡೈರೆಕ್ಟರ್ಸ್ ಕೂತಿರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಕೂತಿರ್ತಾರೆ.
ಹ್ಮ್
ಸೊ ಎಲ್ಲರನ್ನೂ ಸಮಾನವಾಗಿ ಕೂರಿಸ್ಕೊಂಡು ರಿಸೀವ್ ಮಾಡ್ಕೋತಾರೆ.
ಹ್ಮ್ ಹ್ಮ್
ಅಣ್ಣ ಇದು ಈ ಸೀನ್ ಚೆನ್ನಾಗಿಲ್ಲಣ್ಣ ಅಂದರೆ, ಏ ಹೌದೇನೋ ಈ ಸೀನ್ ಸಖತ್ತಾಗಿದೆಯೇನೋ ಅಂದರೆ, ಹೌದೇನೋ ಅಂದರೆ ರಿಸೀವಿಂಗ್ ತುಂಬ ಚೆನ್ನಾಗಿದೆ.
ಹ್ಮ್ ಓಕೆ ಓಕೆ ಹ್ಮ್
ಮತ್ತು ವಿನಿಮಯ, ಒಂದು ಸೀನ್ ಬಗ್ಗೆ ಚರ್ಚೆ ಆಗಿರ್ಬೋದು, ಮತ್ತು ಅದೊಂದು ಅಲೈನ್ಮೆಂಟ್ಸ್ ಚೆನ್ನಾಗಿ ಗೊತ್ತು, ಹ್ಯೂಮರ್ ಎಲ್ಲಿರಬೇಕು, ಎಮೋಷನ್ಸ್ ಎಲ್ಲಿರಬೇಕು, ಎಂಟರ್ಟೈನ್ಮೆಂಟ್ಗೋಸ್ಕರನೇ ಸಿನಿಮಾ ಮಾಡುವಂಥ ಉಮೇದೆ ಅವ್ರಿಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಸಿನಿಮಾ ಅಂದಾಗ ಏನೋ ಒಂದು ಕೊಡಬೇಕು, ಈಚೆ ತೊಗೊಂಡೋಗಿ ಮಾತಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಅಂತೂ ಅವರಲ್ಲಿ.
ಹ್ಮ್ ಓಕೆ ಸರ್, ಈಗ ಒಬ್ರು ಆರ್ಟಿಸ್ಟ್ ಅಥವಾ ಒಂದು ಡೈರೆಕ್ಟರ್ ಅಂತ ಅಂದಾಗ ಅವ್ರದ್ದೇ ಆದಂಥ ಒಂದು ಜಾನ್ರ ಇರುತ್ತೆ.
ಹ್ಞೂ
ಸೊ ಇವ್ರು ಈ ಥರದ್ದೇ ಮಾಡ್ತಾರೆ, ಈ ಥರದ್ದೇ ಅಂತ ಅಂದಾಗ ಡೈರೆಕ್ಟರ್ಗಳು ಆ ಥರ ಇರ್ತಾರೆ. ಬಟ್ ಡೈಲಾಗ್ ರೈಟರ್ಗೆ ಆ ಥರದ್ದಿಲ್ಲ.
ಹೌದು,
ಈಗ ಎಲ್ಲ ಡೈರೆಕ್ಟರ್ಗಳು ನಿಮ್ಗೆ ಗೊತ್ತಿರೋದ್ರಿಂದ ಒಂದು ಸರ್ ಒಂದು ಸಸ್ಪೆನ್ಸ್ ಸಿನಿಮಾ ಇದೆ ಸರ್, ಒಂದು ಡೈಲಾಗ್ ಬರ್ಕೊಡಿ ಅಂದರೆ ಅದಕ್ಕೂ ನೀವು ರೆಡಿ ಆಗಿರಬೇಕು. ಸರ್ ಪಕ್ಕಾ ಮಾಸ್ ಸರ್, ರೌಡಿಸಮ್ ಸರ್ ಅಂದರೆ ಅದಕ್ಕೂ ರೆಡಿ ಇರ್ತೀರ. ಸರ್ ಒಂದು ಮಣ್ಣಿನ ಕತೆ ಸರ್, ಹಳ್ಳಿ ಸೊಗಡು ಸರ್ ಅಂತಂದ್ರೆ ಅದಕ್ಕೂ ರೆಡಿ ಇರ್ತೀರ. ಪ್ರತಿಯೊಂದಕ್ಕೂ ಕೂಡ ನೀವು ರೆಡಿ ಆಗುವಂಥದ್ದೇ. ಆ ಚಾಲೆಂಜಸ್ ಹೆಂಗಿರುತ್ತೆ ನಿಮ್ಗೆ ಡೈಲಾಗ್ ಬರಿಬೇಕಾದ್ರೆ ಅಂತ?
ಒಂದಷ್ಟು ಹೋಮ್ವರ್ಕ್ಸ್ ಅಂತೂ ಮಾಡ್ಕೋತೀವಿ.
ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಯಾವ ಜಾನ್ರ ಅಂತ ತಿಳ್ಕೊತೀವಿ.
ಹ್ಮ್
ಈಗ ವಿಲೇಜ್ ಬ್ಯಾಕ್ಡ್ರಾಪ್ ಇದ್ದಾಗ ಆಲ್ಮೋಸ್ಟ್ ನಮ್ಮ ಮಾತು, ನಮ್ಮದು ಮೆಸೇಜಸ್ಸು ಎಲ್ಲ ಸ್ವಲ್ಪ ಗ್ರಾಮೀಣ ಇದ್ರ ಭಾಗದವ್ರ ಜೊತೆನೇ ಇರುತ್ತೆ.
ಓಕೆ.
ಮತ್ತು ಗ್ರಹಿಸಬೇಕು. ಈಗ ನಾವು ಎಲ್ಲ ಡಿಸ್ಟ್ರಿಕ್ಟಲ್ಲೂ ಫ್ರೆಂಡ್ಸ್ ಇಟ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಇದು ಬಂದಾಗ ಕೋಲಾರ ಭಾಗದ್ದು cinema, so Kolar friends ಯಾರ್ಯಾರಿದ್ದಾರೆ ಅವರು ಸಿನಿಮಾಗೆ ರಿಲೇಟ್ ಆಗಿರಬೇಕು.
okay ಓಕೆ
ಅಂದರೆ ಸಿನಿಮಾ ಅವರೇ ಆಗದೇ ಇದ್ದರೂ ಪರವಾಗಿಲ್ಲ, ಸಿನಿಮಾ ಅಂಶಗಳು ಅವರಲ್ಲಿರಬೇಕು.
ಅಂದ್ರೆ ಅವರೊಟ್ಟಿಗೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಾ?
ಅವ್ರು ಟೈಮ್ ಸ್ಪೆಂಡ್ ಮಾಡ್ತೀವಿ, ಹುಡ್ಕೊಂಡು ಹೋಗ್ತೀವಿ, ಅವರು ಬರ್ತಾರೆ, ಬಂದಾಗ ಅವ್ರ ಜೊತೆ ಚರ್ಚೆ ಮಾಡ್ತೀವಿ.
ಅಂದ್ರೆ ಹೆಂಗೆ ಕ್ಯಾಶುವಲ್ ಆಗಿರುತ್ತಾ ಇಲ್ಲ ಸಿನಿಮಾ ವಿಚಾರದ ಪಟ್ಟೆ ಮಾತಾಡೋದೇನಾದ್ರೂ ಇರುತ್ತಾ?
ಅವ್ರಿಗೆ ಗೊತ್ತಲ್ವ ನಾವು ಸಿನಿಮಾದವರು ಅಂತ, ನಾವು ಮುಕ್ತವಾಗಿ ಹೇಳ್ತೀವಿ, ಈ ಥರದ್ದು ಒಂದು ಸಬ್ಜೆಕ್ಟ್ ಅಂದ್ಕೊಂಡಿದ್ದೀವಿ, ಈ ಥರದ್ದು ವರ್ಕೌಟ್ ಮಾಡೋಕ್ಕೆ ಡೈರೆಕ್ಟ್ರು ಓಡಾಡ್ತಾ ಇದ್ದಾರೆ, ಈ ಥರದ್ದು ಮಾತುಗಳು ಹೇಗಿರುತ್ತೆ ಅದನ್ನು ಹೋಮ್ವರ್ಕ್ ಮಾಡ್ಕೋತೀವಿ.
ಹ್ಮ್ ಹ್ಮ್
ಈಗ ರೌಡಿಸಮ್ ಅಂತ ಸಿನಿಮಾಗಳು ಬಂದಾಗ ರೌಡಿಗಳ ಜೊತೆನೂ ಒಡನಾಟ ಆರಂಭಿಸ್ತೀವಿ.
ಓಕೆ.
ಅವರು ಬಿಟ್ಟಿರೋ ಫೀಲ್ಡಲ್ಲಿ ಇಲ್ಲದೇ ಇರೋರ ಜೊತೆ ಮಾತಾಡ್ತೀವಿ, ಏನಕ್ಕೆ ಫೀಲ್ಡ್ ಬಿಟ್ರಿ.
ಹ್ಮ್ ಹ್ಮ್
ಸೊ ನಿಮಗೆ ನಾಳೆ ದಿನ ಅದು ತೆರೆ ಮೇಲೆ ನೋಡಿದಾಗ ಅಂಡರ್ವರ್ಲ್ಡಲ್ಲಿ ಇಷ್ಟು ಡೆಪ್ತ್ ಇದೆಯಾ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಷ್ಟು ಗತ್ತಿದೆಯಾ, ಇದೆಲ್ಲನೂ ನಿಮಗೆ ಬರುತ್ತೆ. ಸಪೋಸ್ ಯಾವುದೂ ಸಿಗಲಿಲ್ವಾ, ಆ ಜಾನರ್ ಪುಸ್ತಕಗಳಂತೂ ಓದ್ತೀವಿ.
ಸೂಪರ್. ಈಗ ಹೆಂಗಾಗುತ್ತೆ ಅಂದ್ರೆ ಆರ್ಟಿಸ್ಟ್ಗಳಿಗೆ ನಾವು ಕೇಳ್ತಾ ಇರ್ತೀವಿ, ಸರ್ ನೀವು ಈ ಥರ ಒಂದು ಕ್ಯಾರೆಕ್ಟರ್ ಮಾಡಕ್ಕೆ ಏನೆಲ್ಲ ಪ್ರಿಪೇರ್ ಮಾಡ್ಕೊಂಡ್ರಿ, ಪ್ರಿಪ್ರೇಷನ್ ಹೆಂಗಿತ್ತು ಅಂತ. ಬಟ್ ನಿಮ್ ಸ್ವಲ್ಪ ನನಗೆ ತುಂಬಾ ಚೆನ್ನಾಗಿದೆ ಅನಿಸ್ತದೆ ಸರ್. ಈಗ ಎಲ್ಲಾ ಕಡೆನೂ ಒಂದೊಂದು ಫ್ರೆಂಡ್ಸ್ಗಳನ್ನ ಇಟ್ಟಿರ್ತೀರಾ, ಆ ಡೈಲಾಗ್ ಬರಬೇಕು, ಅಲ್ಲಿನ ಸೊಗಡು ನಾನು ಬಳಸಬೇಕು ಅಂತಂದ್ರೆ ಆ ಸೊಗಡಿರುವಂಥ ವ್ಯಕ್ತಿಯೊಟ್ಟಿಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ, ಅದೊಂಥರ ಚಾಲೆಂಜ್ ಈಗ.
ಅಂದರೆ ಈಗ ನಮಗೆ ಅದೆಲ್ಲ ಕಲಿಸಿದ್ದು ನಮ್ಮ ಆ್ಯಕ್ಟ್ರುಗಳು, ನಮ್ಮ ಡೈರೆಕ್ಟ್ರುಗಳು. ಈಗ ನಾವು ಕಡ್ಡಿಪುಡಿ ಬರೆಯೋವಾಗ ಶಿವಣ್ಣ ಅವರು ರಾಧಿಕಾ ಪಂಡಿತ್ ಮೇಡಮ್ ಪೇರ್ ಅಂದಿದ ತಕ್ಷಣ ಐದು ಕೆ ಜಿ ಅಷ್ಟು ವೆಯ್ಟ್ನ ಕಡಿಮೆ ಮಾಡಿಕೊಂಡ್ರು.
ಹ್ಮ್ ಹ್ಮ್
ನಾವು ಅಣ್ಣ ಕತೆ ಹೇಳಕ್ಕೆ ಬಂದಾಗ ಸ್ವಲ್ಪ ಸೈಜ್ ಇದ್ರಣ ಅಂದೆ.
ಹ್ಮ್
ಇಲ್ಲಮ್ಮ, ನೀವು ರಾಧಿಕಾ ಪಂಡಿತ್ ಮೇಡಮ್ನ ಹೀರೋಯಿನ್ನಾಗಿ ತೊಗೊಂಡ್ರಲ್ಲಮ್ಮ, ನಾವು ಇಳಿಬೇಕಲ್ಲಮ್ಮ ಅಂದರು.
ಓಕೆ.
ಆಮೇಲೆ ಕಾಟೇರ ಮಾಡಬೇಕಾದ್ರೆ ದರ್ಶನ್ ಸಾರು ಇನ್ವಾಲ್ವ್ ಆಗಿದ್ದ ರೀತಿ, ಆ ಕತೆ ಒಳಗಡೆ ಟ್ರಾವೆಲ್ ಮಾಡಿದ ರೀತಿ, ತರುಣ್ ಸಾರ್ ಆ ಮೋಲ್ಡ್ ಮಾಡಿದ ರೀತಿ.
ಹ್ಮ್
ಸೊ ಡೈರೆಕ್ಟರು ಆ್ಯಕ್ಟ್ರಸ್ ಅಷ್ಟು ಒತ್ತು ಕೊಡುವಾಗ ಬೀಯಿಂಗ್ ಆ್ಯಸ್ ಎ ರೈಟರ್ ನಾವು ಪಾಯ ಅಂತೀವಿ. ಅಂದರೆ ಬರವಣಿಗೆನ ಯಾವುದೇ ಒಂದು ಇದಕ್ಕೆ ಪಾಯ.
ಹ್ಮ್ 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 ಹ್ಮ್
ಸೊ ಅದನ್ನು ಎಷ್ಟು ಗಟ್ಟಿಯಾಗಿ ಅದಕ್ಕೆ ನೀರು ಹಾಕ್ತಾರೋ ಅಷ್ಟು ಗಟ್ಟಿಯಾಗಿ ಕಟ್ಟಡ ನಿಲ್ಲುತ್ತೆ ಅಂತ.
ಈಗ ಈಗ ನಾಳೆ ದಿನ ಮೀಡಿಯಾ ರಿಲೇಟೆಡ್ ಯಾವ್ದಾರ ಸಿನಿಮಾ ಮಾಡ್ಬೇಕು ಅಂತಂದಾಗ ನಮ್ ಜೊತೆ ಟೈಮ್ ಸ್ಪೆಂಡ್ ಜಾಸ್ತಿ ಮಾಡ್ತೀರಲ್ವ?
ನೀ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದರೆ ಏನು ಈಗ ನಿಮ್ಮ ಲ್ಯಾಂಗ್ವೇಜು ನಿಮ್ಮಿದು ಬರೀ ಕೇಳಿರ್ತೀವಿ, ನೋಡಿರ್ತೀವಿ ಅಷ್ಟೇ.
ಓಕೆ.
ಬಟ್ ಸ್ಕ್ರೀನ್ ಅಂದರೆ ಕ್ಯಾಮ್ರಾ ಹಿಂಭಾಗ ನೀವು ಏನೇನು ಕೆಲಸ ಮಾಡ್ತೀರಿ, ನಿಮ್ಮ ಭಾವನೆಗಳೇನೇನಿರುತ್ತೆ, ಅದೊಂದು ಸ್ವಲ್ಪ ವರ್ಕ್ ಮಾಡ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್ ಅದ್ರ ಮೇಲೆ ನೀವು ಅಲ್ಲಿಗೆ ಬಿಳಿ ಪೇಪರ್ ಮೇಲೆ ಬರಿತಾ ಹೋಗ್ತಾರೆ, ಹಿಂಗೆ ಹಿಂಗೆ ಆಗುತ್ತೆ ಅಂತ.
ಹೌದು,
ಸಖತ್ತಾಗಿ ವರ್ಕ್ ಆಗುತ್ತೆ ಸರ್ ನಿಮ್ದೆಲ್ಲ. ನೈಸ್. ಇದು ಕೇಳಿರ್ಲಿಲ್ಲ ನಾನು ಆ್ಯಕ್ಚುಲಿ, ನಿಮ್ಮ ಹತ್ರನೇ ಕೇಳಿದ್ದು. ಆ್ಯಂಡ್ ಸರ್, ಈಗ ನಿಮ್ಮ ಮತ್ತೆ ವಿಜಯ್ ಸರ್ ಕಾಂಬಿನೇಷನ್ ಅಂತ ಬಂದಾಗ ಹಿಟ್ ಕಾಂಬಿನೇಷನ್, ಸತತವಾಗಿ ಹಿಟ್ ಕೊಡ್ತಾ ಇದ್ದೀರಾ, ಸತತವಾಗಿ ಸಿನಿಮಾದಲ್ಲಿ ಕಂಟಿನ್ಯೂ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ಹ್ಞೂ
ಆ್ಯಂಡ್ ಅವ್ರಿಗೆ ಹಿಂದಿನ ಸಿನಿಮಾ ಅಂತ ತಗೊಂಡ್ರೆ ಪಕ್ಕಾ ನಿಮಗೆ ಮಾಸ್ ಆಗಿರ್ಬೋದು, ರೌಡಿಸಮ್ ಆಗಿರ್ಬೋದು ಅದಿತ್ತು. ಇದು ಕಂಪ್ಲೀಟ್ ನಿಮಗೆ ಡಿಫ್ರೆಂಟ್ ಆಗಿರೋ ಜಾನರ್ ಇದ್ದಾಗ ಈ ಹಿಂದೆ ಅವರ ಬಾಯಲ್ಲಿ ಈ ಥರ ಒಂದು ನಾನು ಡೈಲಾಗ್ ಹೇಳ್ಸಿದ್ದೀನಿ, ಈ ಸಿನಿಮಾದಲ್ಲಿ ಈ ಥರ ಹೇಳಿಸ್ಬೋದು, ಇದು ವರ್ಕ್ ಆಗತ್ತೆ ಅಂತ ಅನ್ಕೊಂಡಿದ್ದು ಏನಾದರೂ ಮಾಡಿಸಿದ್ಯಾ?
ಡಿಫ್ರೆಂಟ್. ಅಂದರೆ ನನಗೆ ವಿಜಿ ಯಾಕೆ ಇಷ್ಟ ಆಗ್ತಾರೆ ಅಂದರೆ, ಸವಾಲು ಅಂದರೆ ಅಲೆಗೆ ವಿರುದ್ಧವಾಗಿ ಈಜೋ ಮನಸ್ಥಿತಿ ಇದೆ.
ಹ್ಮ್
ಈಜು ಕಲ್ತಿ ಅಲೆಗಳ ಜೊತೆ ಈಜ್ಕೊಂಡು ಹೋದಾಗ ಕ್ರೆಡಿಟ್ ಅಲೆಗಳಿಗೆ ಕೊಟ್ಬಿಡ್ತಾರೆ.
ಹ್ಮ್
ಏ ಅವನೇನು ಈಜಲಿಲ್ಲ, ಅಲೆ ಕರೆಕ್ಟಾಗಿ ಬಂತು ಅವನು ಈಜ್ಕೊಂಡು. ಬಟ್ ಈ ಅಪ್ಪಂದು ಅಲೆಗೆ ವಿರುದ್ಧವಾಗಿ ಈಜೋ ಮನಸ್ಥಿತಿ, ಯಾವುದು ಆಗಲ್ವೋ ಅದನ್ನು ಚಾಲೆಂಜಾಗಿ ಹಿಡಿತಾರೆ.
ಹ್ಮ್
ಈಗ ನಾವು ನಿರ್ದೇಶನ ಯಪ್ಪ ಸಲಗ ಸಿನಿಮಾದಲ್ಲಿ ಮಾಡಿದಾಗ ಒಂದು ಚಾಲೆಂಜ್ ಇತ್ತು, ಹೆಂಗೆ ಫ್ರೇಮ್ ಇಡ್ತಾರೆ, ಹೆಂಗೆ ಇದು ಮಾಡ್ತಾರೆ ಅಂತ.
ಹ್ಮ್
ಆದರೆ ಎಷ್ಟು ಲರ್ನಿಂಗ್ ಪ್ರೋಸೆಸ್ ಇತ್ತು ಅಂದರೆ, ದುನಿಯಾ, ಜಂಗ್ಲಿ,
ಹ್ಮ್
ಏನು ಅವ್ರ ಸಿನಿಮಾಗಳು ಮಾಡಿದರು, ಸೊ ಅದರಿಂದ ಕಲ್ತಿರೋದನ್ನು ಎಷ್ಟು ಚೆನ್ನಾಗಿ ಸಲಗ ಅಲ್ಲಿ ಇದು ಮಾಡಿದ್ರು. ಮತ್ತು ನಾಯಕನಾಗಿ ದುನಿಯಾ ಹಿಟ್ ಕೊಡ್ತಾರೆ, ನಿರ್ದೇಶಕನಾಗಿ ಸಲಗ ಹಿಟ್ ಕೊಡ್ತಾರೆ.
ಹ್ಮ್
ಆ ಕಡೆ ಎಲ್ಲೋ ಹೋಗಿ ಬಾಲಕೃಷ್ಣನ ವಿರುದ್ಧ ನಿಂತ್ಕೊಂಡು ವಿಲನ್ ಮಾಡ್ತಾರೆ, ಈ ಕಡೆ ಎಲ್ಲೋ ಪೂರಿ ಜಗನ್ನಾಥ್ ಅವ್ರ ಸಿನಿಮಾದಲ್ಲಿ ವಿಲನ್ ಮಾಡ್ತಾರೆ.
ಹೌದು,
ನೀವು ಹೇಳ್ದಂಗೆ ಈ ಪಕ್ಕಾ ಮಾಫಿಯಾ ಎಲಿಮೆಂಟು ಸಲಗ ಮಾಡಿಕೊಂಡು ಆಮೇಲೆ ಡ್ರಗ್ ಎಲಿಮೆಂಟ್ನ ಭೀಮಾಗಿ ಇನ್ಸರ್ಟ್ ಮಾಡ್ತಾರೆ. ಚೇಂಜ್ ಚೇಂಜ್ ಓವರ್ ಜೊತೆಗೆ ತನ್ನ ಬಾಡಿನೂ ಚೇಂಜ್ ಮಾಡಿಕೊಂಡು ಆ ಕಡೆ ನಿರ್ದೇಶಕರನ್ನ ಇದು ಮಾಡಿಕೊಂಡು, ಸೊ ಇದು ಎಲ್ಲನೂ ಗಮನಿಸಿದಾಗ ಎಲ್ಲನೂ ಅಲೆಗೆ ವಿರುದ್ಧವಾಗಿ ಹೋಗುವಂಥದ್ದೇ.
ಕರೆಕ್ಟ್. ಹ್ಮ್ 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 ಹ್ಮ್
ಕಂಫರ್ಟ್ ಝೋನ್ ಅನ್ನೋದೇ ಇಲ್ಲ. ಕಂಫರ್ಟ್ ಝೋನಲ್ಲಿ ಇದ್ದಾರೆ ವಿಜಯ್ ಅವರು ಅಂದರೆ ಅವರು ಆ ವಿಜಯ್ ಅಲ್ಲ, ಅವರು ಏ ಇಲ್ಲ ಬಾಮ್ಮ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ನಂಬಲ್ಲ, ಇಡೀ ಯೂನಿಟ್ ಸುಸ್ತಾಗಿರುತ್ತೆ, ಆದರೆ ಆಯಪ್ಪ ಅದೇ ಎನರ್ಜಿ.
ಹ್ಮ್ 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 ಹ್ಮ್
ಮತ್ತು ಟೈಮಿಂಗು ಆರು ಗಂಟೆಗೆ ಪ್ಯಾಕಪ್ ಮಾಡ್ತೀನಿ ಅನ್ನೋದಿರಲ್ಲ, ಹನ್ನೆರಡು ಗಂಟೆಗೆ ಪ್ಯಾಕಪ್ ಮಾಡ್ತೀನಿ ಅಂತಿರಲ್ಲ.
ಓಕೆ,
ನಿಮಗೆ ಆರು ಗಂಟೆ ಮೇಲೆ ಟಿಫನ್ ಬಂದಿದೆ ಅಂದರೆ ಕಂಟಿನ್ಯೂ ಆಗಿದೆ ಅಂತ, ಊಟ ಬಂದಿದೆ ಅಂದರೆ ನೈಟ್ ಶೂಟ್ ಅಂತ.
ಇದೆ ಅಂತ ಅರ್ಥ ಮಾಡ್ಕೋಬೇಕಲ್ಲ ನೀವು ಫಸ್ಟೇ.
ಆದರೆ ಆ ಕೆಲಸದ ಹಸಿವು ಆ ಮಟ್ಟದಲ್ಲಿರುತ್ತೆ.
ಓಕೆ,
ಅಂದರೆ ಒಂದು ಹುಲಿ ಒಂದು ಹಸಿವಲ್ಲಿ ಆ ಕಾಡಲ್ಲಿ ಅಡ್ಡಾಡುತ್ತಲ್ಲ, ಆ ಒಂದು ಇದು ಅನಿಸುತ್ತೆ.
ಹಾ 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 Nice nice nice. Okay sir, ಈಗ ಡೈಲಾಗ್ ಬರೆಯೋದು ಹೆಂಗೆಲ್ಲ ವರ್ಕ್ ಆಗುತ್ತೆ, ಡೈಲಾಗ್ಗಳನ್ನ ನಾವು ಯಾವ ಥರ ಸ್ಟಾರ್ಟ್ ಆಗುತ್ತೆ ಪ್ರೋಸೆಸ್ ಅಂತ ಹೇಳಿದ್ರಿ. ಸಮ್ಟೈಮ್ಸ್ ಹೆಂಗಾಗುತ್ತೆ ಅಂತ ಸರ್, ನಾವು ಡೈಲಾಗ್ ಬರೀತಾ ಇರ್ತೀವಿ ಬರೀತಾ ಇರ್ತೀವಿ, ಎಲ್ಲೋ ಒಂದ್ ಕಡೆ ಒನ್ ಡೈಲಾಗ್, ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು ಇದು, ಎಲ್ಲ ಯಾರಿಗೋ ಕೌಂಟ್ರ್ ಕೊಡೋ ಥರ ಆಗುತ್ತೆ ಅಂದ್ಬಿಟ್ಟು ಯಾವಾಗ ಅಂತಾರೆ, ಅದು ನೋಡಾದ್ಮೇಲೆ ಜನಗಳು ಓ ಇದು ಈ ಡೈಲಾಗಲ್ಲಿ ಕರೆಕ್ಟ್ ಆಗ್ತಾ ಇದೆ ಅಲ್ವಾ, ಅದು ಇದು, ಅದು ನಮಗೂ ಗೊತ್ತಿರಲ್ಲ, ಹೇಳುವಾಗ್ಲೂ ಗೊತ್ತಿರಲ್ಲ. ಅದೆಲ್ಲಾದ್ರೂ ಗೊತ್ತಾಗ್ಬಿಟ್ರೆ ನಾವು ಪ್ರೋಸೆಸ್ಸಲ್ಲೇ ಅದನ್ನ ಕಟ್ ಮಾಡಿ ಬೇರೆ ಮಾಡ್ಬಿಡ್ತೀವಿ. ನಮ್ಗೆ ಆಸ್ ಎ ಟೆಕ್ನಿಷಿಯನ್ ಆಗಿ ನಮಗೆ ಗೊತ್ತಿರಲ್ಲ, ಅದೆಲ್ಲೋ ಅನಲೈಸ್ ಮಾಡಿ ಮತ್ತೆಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಆದಾಗ ಅವಾಗ ಅವು ಈ ಥರ ಅನ್ನಿಸ್ತಾ ಇದೆಯಾ ಅಂತಂದಾಗ ಮತ್ತೆ ಅವು ಅವರಿಗೆ ಟಕ್ಕರ್ ಕೊಡಕ್ಕೆ ಮಾಡಿರ್ತಾರೆ, ಕೌಂಟ್ರ್ ಕೊಡೋಕ್ಕೆ ಮಾಡಿರ್ತಾರೆ ಅನ್ನೋದು ಕೆಲವೊಂದೆಲ್ಲ ವೈರಲ್ ಆದಾಗ ಬರಿಬೇಕು ಅಂತ ಅಂದಾಗ ಅದನ್ನೆಲ್ಲ ಅಷ್ಟೊಂದೆಲ್ಲ ನೋಡ್ಕೊಂಡಿರ್ತೀರಾ ಇಲ್ಲ ಹಿಂಗೆ? ಆಮೇಲೆ ಆ ಥರದ್ದು ಏನಾದರೂ ವೈರಲ್ ಆಯಿತು ಸ್ಟೇಟ್ಮೆಂಟ್ಗಳು ಅಂತಂದಾಗ ಹೆಂಗಿರುತ್ತೆ ಸರ್?
ನೀವು ಏನು ಬರೀತೀರಾ, ಮೊದಲು ಈ ಪಾತ್ರನ ಯಾರು ಮಾಡ್ತಾರೆ ಅನ್ನೋದನ್ನು ಬಿಟ್ಬಿಡ್ಬೇಕು. ಆ ಪಾತ್ರ ಏನು ಮಾತಾಡುತ್ತೆ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೋಬೇಕು ನಮ್ಗೆ.
ಹ್ಮ್
ಆಮೇಲೆ ಇವಾಗ ಇದೇ ಲ್ಯಾಂಡ್ ಲಾರ್ಡಲ್ಲಿ ವಿಜಯ್ ಅವರು ಆಮೇಲೆ ನಮ್ಮ ರಾಜ್ ಬಿ ಶೆಟ್ಟರು, ನಾವು ಪಾತ್ರ ರಾಜ್ ಬಿ ಶೆಟ್ಟರು ಮಾತಾಡ್ತಾ ಇದ್ದಾರೆ ಅಂದ್ಕೊಂಡ್ರೆ ಹೋಯ್ತು, ಪಾತ್ರ ದುನಿಯಾ ವಿಜಯ್ ಮಾತಾಡ್ತಾ ಇದ್ದಾರೆ ಅಂದರೆ ಹೋಯ್ತು.
ಹ್ಮ್ ಹ್ಮ್
ಇಲ್ಲಿ ರಾಚಯ್ಯನೇ ಮಾತಾಡಬೇಕು, ಆ ಕಡೆ ನಮ್ಮ ಶೆಟ್ರೇ ಮಾತಾಡಬೇಕು, ದಣಿಗಳೇ ಮಾತಾಡಬೇಕು. ಸೊ ಈ ಥರ ನೀವು ಯಾವಾಗಲೂ ಪಾತ್ರಗಳಿಗೆ ಬರೆದಾಗ ನೀವು ಹೇಳಿದ್ದಾಗಲ್ಲ, ಅದ್ರ ಮೀರಿ ಮಧ್ಯ ಬರುತ್ತೆ.
ಓಕೆ.
ಒಂದು ಸ್ಟಾರ್ಡಮ್ ಅನ್ನೋದು, ಒಂದು ಕೌಂಟ್ರ್ ಅನ್ನೋದು ಅದು ಬರುತ್ತೆ. ಬಟ್ ಅದನ್ನು ಆಮೇಲೆ ನಾವು ರೀಡಿಂಗ್ ಕೊಡೋವಾಗ ಇದು ಯಾಕೋ ಸ್ವಲ್ಪ ಹೊಡಿತಾ ಇದೆ ಅಂತ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಟಗರುಲ್ ನಮಗಾಗಿತ್ತು. ಯಾಕೆಂದರೆ ಟಗರೂಲಿ ಡಾಲಿ ಅವರು ಹೇಳ್ತಾರೆ, ನನಗೊಬ್ಬ ಗುರು ಇದ್ದಾನೆ, ಗಾಂಡು ಗುರು, ಮಚ್ಮುಟ್ಟಿ ಹತ್ತು ವರ್ಷ ಆಯಿತು, ಹವಾ ಬೆಳೆಸ್ಕೊಳ್ಳೋ ಅಂದರೆ ಗಡ್ಡ ಬೆಳೆಸ್ಕೊಂಡಿದ್ದಾನೆ ಅನ್ನೋದು. ಅದು ಹೆಂಗೆ ಕಾಯ ಇದಾಗೋಯ್ತು, ಟ್ರಿಗರ್ ಆಗೋಯ್ತು ಅಂದರೆ, ನಮ್ಮ ಗುರುಪ್ರಸಾದ್ ಸಾರು ಬರೀ ಡಾಲಿಯವ್ರಿಗೆ ಮಾತ್ರ ಗುರುಗಳಲ್ವ, ನಮಗೂ ಗುರುಗಳು. ಸೊ ಅದರಲ್ಲಿ ಅಂಕಲ್ ಕ್ಯಾರೆಕ್ಟ್ರು ಗಡ್ಡ ಬಿಟ್ಕೊಂಡಿದ್ದಾನೆ, ಅದು ಇದಾಗೋಯ್ತು. ಓ, ಇದು ಡಾಲಿ ಅವ್ರ ಕೌಂಟ್ರ್ ಅವ್ರಿಗೆ ಕೊಡ್ತಾ ಇರೋದು ಆ ಥರ ಆಯಿತು. ಬಟ್ ಪಾತ್ರಕ್ಕೆ ಹೇಳಿರೋದು. ಸೊ ಹಂಗಾಗುತ್ತೆ. ಯಾವಾಗಲೂ ಪಾತ್ರಗಳಿಗೆ ಬರಿಬೇಕು, ಪಾತ್ರಗಳಿಗೆ ಬರಿಬೇಕು, ಪಾತ್ರಗಳು ಮಾತಾಡಬೇಕು.
ಓಕೆ. ಹ್ಮ್ ಹ್ಮ್
ಟಗರುಲ ಇನ್ನೊಂದಾಯಿತು, ಕಾಕ್ರೋಚ್ ಸುಧಿ ಅವರು ತುಂಬ ಅವ್ಯಾಚ್ಯ ಶಬ್ದಗಳಲ್ಲಿ ಎ ಸಿ ಪಿ ಶಿವಾನ್ ಬೈತಾರೆ.
ಹ್ಮ್
ಸೊ ಅದು ಶಿವಣ್ಣನ ಅಭಿಮಾನಿಗಳಿಗೆ ತುಂಬ ಬೇಸರ ಆಯಿತು.
ಹ್ಮ್
ಆದರೆ ಫಸ್ಟ್ ತ್ರೀ ಡೇಸ್ ಬೇಸರ ಆಯಿತು. ಆಮೇಲೆ ಜನ ಅದನ್ನು ರಿಸೀವ್ ಮಾಡ್ಕೊಂಡಿದ್ದ ರೀತಿ ನೋಡಿದಾಗ, ಮತ್ತು ಶಿವಣ್ಣ ಅವರು ಎ ಸಿ ಪಿ ಆಗಿ ಮೋಲ್ಡ್ ಆಗಿರೋ ಪಾತ್ರ ನೋಡಿದಾಗ, ಅವರು ಆಮೇಲೆ ಇಲ್ಲ, ಈ ಕಾಕ್ರೋಚ್ನ ಗುಂಡಿಟ್ಟು ಹೊಡಿತಾರಲ್ಲ ಆವಾಗ ಹೌದು ಅಂತ ನಂಬಿದ್ರು.
ಓಕೆ ಸರ್, ಈಗ ಪಾತ್ರದ ಮೇಲೆ ಬರಿಬೇಕು ಅಂತ ನೀವು ಏನು ಹೇಳಿದ್ರಿ, ಈಗ ಪಾತ್ರದ ಮೇಲೆ ಬರಿತಾ ಇರ್ತೀವಿ. ಸಮ್ಟೈಮ್ಸ್ ಹೆಂಗಾಗುತ್ತೆ ಅಂತಂದ್ರೆ ಜನಗಳಿಗೆ ಅವ್ರ ಇಮೇಜ್ ಮಾತ್ರ ನೆನಪಲ್ಲಿ ಇಟ್ಕೊಂಡಿರ್ತಾರೆ ಪಾತ್ರಕ್ಕಿಂತ. ಸಿನಿಮಾ ಬಂದ್ಮೇಲೆ ಪಾತ್ರ, ಅದಕ್ಕಿಂತ ಮುಂಚೆ ಒಂದು ಇಮೇಜು.
ಹೌದು.
ಸೊ ಎಲ್ಲೋ ಅವ್ರ ಇಮೇಜಿಗೆ ಈ ಡೈಲಾಗ್ ಸೂಟ್ ಆಗ್ತಾ ಇಲ್ವಲ್ಲ ಅಂತ ಕೆಲವೊಬ್ರು ಹೇಳೋದು ಕೂಡ ಇದೆ. ಹಾಗಾಗಿ ಹೆಂಗ್ ಮ್ಯಾನೇಜ್ ಆಗುತ್ತೆ ಸರ್ ಪಾತ್ರ ಮತ್ತೆ ಆ ಒಂದು ಇಮೇಜು? ಈಗ ವಿಜಯ್ ಕುಮಾರ್ ಅನ್ನೋದು ಒಂದು ಬ್ರ್ಯಾಂಡ್, ರಾಚಯ್ಯ ಅನ್ನೋದು ಒಂದು ಪಾತ್ರ.
ಹ್ಞೂ
ರಾಚಯ್ಯಾಗಿ ನೀವು ಡೈಲಾಗ್ ಬರ್ದಿರ್ತೀರಾ, ವಿಜಯ್ ಕುಮಾರ್ಗೆ ಬಟ್ ಅದ್ಯಾಕೋ ಸೆಟ್ ಆಗ್ತಾ ಇಲ್ಲ ಅಂತ ಅನ್ಸೋದ್ ಏನಾದ್ರೂ ಒಂದು ಆಗ್ಬೋದು ಆ ಥರದ್ದು?
ಬಟ್ ಕಲಾವಿದರು ಈಗ ಇದರಲ್ಲಿ ವಿಜಯ್ ಅವರು ಒಂದು ಏಜ್ಡ್ ಕ್ಯಾರೆಕ್ಟ್ರು ಮಾಡಿ ಆ ಒಂದು, ನೀವು ನಂಬಲ್ಲ, ಆ ಸುಸ್ತನ್ನ ಕೂಡ ಆ್ಯಕ್ಟ್ ಮಾಡಿ ತೋರಿಸಿದ್ದಾರೆ.
ಕ್ಯಾರೆಕ್ಟ್ರು. ಹ್ಮ್
ಅಂದರೆ ಈಗ ಒಂದು ಮಿಡಲ್ ಏಜು ಏಜ್ಡ್ ಕ್ಯಾರೆಕ್ಟರ್ ಹಾಕ್ಕೊಂಡಾಗ ಏನೇ ಅಭಿನಯ ಮಾಡಿದ್ರು ಆ ಸುಸ್ತು ಒಳಗಡೆ ಹಾಕ್ಕೊಳಕ್ಕಾಗಲ್ಲ.
ಹ್ಮ್
ಬಟ್ ಇವ್ರು ಶೋಲ್ಡ್ರನ್ನ ಡೌನ್ ಮಾಡಿ, ಸೊ ಫಿಸಿಕಲಿ ನೀವು ಅಷ್ಟು ಮಾಡ್ತಾಯಿದ್ದೀರಾ ಅಂದಾಗ ಮೆಂಟಲಿ ಹಾಕೊಂಡ್ಬಿಡ್ತೀರ.
ಹ್ಮ್
ಆ ಪಾತ್ರಕ್ಕೆ ಏನು ಹೇಳಬೇಕು, ಮಗಳಿಗೆ ಏನು ಹೇಳಬೇಕು, ಆ ಊರ್ನವನ್ಗೆ ಏನು ಹೇಳಬೇಕು.
ಹ್ಮ್
ಸೊ ಇದು ನಮಗೆ ಪಾತ್ರಗಳು ಅಷ್ಟು ಚೆನ್ನಾಗಿ ಸಿಕ್ಬಿಟ್ಟಾಗ manage ಮಾಡಿಬಿಡ್ತೀವಿ.
Okay, yes, super super sir. ಇದಂತೂ ಒಂದು ದೊಡ್ಡ ಹ್ಯೂಜ್ ಕಾಸ್ಟ್ ಅಂತಾನೆ ಹೇಳ್ಬೋದು. ಶೆಟ್ರ್ ಇದ್ದಾರೆ, ಸರ್ ಇದ್ದಾರೆ, ನೀವು ಫ್ರೇಮಲ್ಲಿ ನೋಡ್ತಾ ಇದ್ರೆ ಎಲ್ಲ ಘಟಾನುಘಟಿಗಳು. ಈ ಕಡೆ ರಚಿತಾ ಅವರಿದ್ದಾರೆ.
ರಚಿತಾ ಮೇಡಮ್,
ದೊಡ್ಡ ಹ್ಯೂಜ್ ಕಾಸ್ಟಿಂಗ್ ಸರ್. ಅದಕ್ಕೆಲ್ಲದಕ್ಕೂ ಒಂದು ಕಂಪ್ಲೀಟ್ ಡೈಲಾಗ್ ಬರೆದು ಒಂದು ಪ್ಯಾಕೇಜ್ ರೆಡಿ ಮಾಡಿ ಈಗಾಗಲೇ ಲ್ಯಾಂಡ್ ಲಾರ್ಡ್ ಅಂತ ಕೊಟ್ಟಿದ್ದೀರಾ. ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು? ಯಾವ ರೀತಿಯಾಗಿ ನಮ್ಮನ್ನ ಎಂಟರ್ಟೈನ್ ಮಾಡಕ್ಕೆ ಇದ್ರ ಮೂಲಕ ಬರ್ತಾ ಇದ್ದೀರಾ, ಸಂದೇಶ ಏನ್ ಕೊಡ್ತಾ ಇದ್ದೀರಾ ಲ್ಯಾಂಡ್ ಲಾರ್ಡ್ ಮೂಲಕ ಅಂತ?
ಇದು ನಿಮ್ಮ ಇದ್ರ ಮೂಲಕ ಹೇಳಬೇಕು ಅಂದರೆ, ಇದು ಮನರಂಜನೆ ಜೊತೆಗೆ ಮನಸ್ಸಲ್ಲಿ ಉಳಿಯುವಂಥ ಚಿತ್ರ.
ಹ್ಮ್
ಅಂದರೆ ಒಂದು ಕಾಲಕ್ಕೂ ಈಚೆ ನೀವುಗಳು ಹೋದಾಗ ಒಂದು ಮೌನಕ್ಕಂತೂ ಹೋಗ್ತೀರ.
ಹ್ಮ್ ಹ್ಮ್
ಅಂದರೆ ಈ ಸಿನಿಮಾ ಬಗ್ಗೆ ನಾವು ಏನು ಹೇಳೋದು ಅನ್ನೋ ಒಂದು ಥಿಂಕಿಂಗ್ ಅಂತೂ ನೀವು ಈಚೆಗೆ ಬಂದಮೇಲೆ ಹೇಳ್ತೀರ.
ಹ್ಮ್
ಮತ್ತು ಈ ಥರದ ಊರು ಬೇಕು, ಪಕ್ಕಾ ನೀರಿದು, ಈ ಕಥೆನೇ ನೀರು.
ಹ್ಮ್ ಹ್ಮ್
ಅಂದರೆ ಈ ನೀರು ನಿಮಗೆ ಎಲ್ಲೇ ಯಾರ ಮನೆಗೆ ಹೋಗಲಿ ಒಂದು ಗ್ಲಾಸ್ ನೀರು ಕೊಟ್ಟಾಗ ಫಸ್ಟ್ ಅದೊಂದು ಸಂಸ್ಕಾರ, ಅದೊಂದು ಇದು ನಿಮ್ಗೆ ಅವಶ್ಯಕತೆ ಇದೆಯೋ ಇಲ್ವೋ, ಆದರೆ ಆ ನೀರಷ್ಟು ಶ್ರೇಷ್ಠ ಇರುತ್ತೆ ಗೊತ್ತಾ. ಸೊ ಈ ಸಿನಿಮಾ ಅದು ನಿಮಗೆ ನೀವು ಯಾರಿಗೆ ಕೊಡಿ, ಶುದ್ಧವಾಗಿದೆ ಮತ್ತು ಇದು ಅವಶ್ಯಕತೆ ಇದೆ, ಯಾರಿಗೆ ಬೇಡ ನೀರು.
ಹ್ಮ್
ಸೊ ಆ ಥರದ ನೀರಿನ ಗುಣ ಇರುವಂಥ ಕತೆ.
ಇದು ನೈಜ ಘಟನೆನಾ ಸರ್? ಇಲ್ಲ ಹೆಂಗೆ?
ನೈಜ ಘಟನೆ ಬೆರೆಸಿದ್ದಾರೆ, ಬೆರೆಸಿ ಕಟ್ಟಿರುವಂಥದ್ದು.
ಓಕೆ.
ಮತ್ತು ನಮ್ಮ ನಿರ್ದೇಶಕರದ್ದು ಇನ್ನೊಂದೇನು ಅಂದರೆ, ಅವರು ಕತೆಗಳನ್ನ ಊಹಿಸಿ ಬರೆಯಲ್ಲ, ಅನುಭವಿಸಿ ಬರೀತಾರೆ.
ಹ್ಞೂ ಹ್ಞೂ
ಅವರು ಎಲ್ಲೋ ನೋಡಿರೋದು, ಬಾಲ್ಯದಲ್ಲಿ ಯಾವುದೋ ಒಂದು ಆಚರಣೆ ಆಗಿರ್ಬೋದು, ಒಂದು ಸಂಪ್ರದಾಯ ಆಗಿರ್ಬೋದು, ಅದನ್ನು ನೋಡಿ.
ಏಯ್ಟೀಸಾ ಇದು ಕತೆ?
ಏಯ್ಟೀಸ್ ಬ್ಯಾಕ್ಡ್ರಾಪ್ ಅಂದರೆ ನಮ್ಮ ಜಡೇಶ್ ಅವ್ರ ಬಗ್ಗೆ ನಮಗೆ ಖುಷಿಯಾಗೋದೇನು ಅಂದರೆ, ಗುರು ಶಿಷ್ಯರು ಮತ್ತು ಕಾಂತಾರ ಅಟ್ ಎ ಟೈಮ್ ಟೇಬಲಲ್ಲಿ ಎಡಿಟಿಂಗ್ ನಡೀತಿತ್ತು.
ಹ್ಞೂ ಹ್ಞೂ ಹಾಂ ಹಾಂ
ನಮ್ಮ ರಿಷಬ್ ಶೆಟ್ಟರಿಗೆ ಎಷ್ಟು ಖುಷಿ ಅಂದರೆ, ಗುರು ಶಿಷ್ಯರು first before Kantara before release ಆಗಿತ್ತು.
ಹ್ಞೂ
ಆಮೇಲೆ ಕಾಂತಾರ ಹಂಗೆ ಅಂಟ್ಕೊಂತು ಸಿನಿಮಾ.
ಹ್ಞೂ
ಸೊ ರಿಷಬ್ ಶೆಟ್ಟರು ಜಡೇಶ್ ಅವ್ರಿಗೆ ಫೋನ್ ಮಾಡಿ, ಏಯ್ ತುಂಬ ಚೆನ್ನಾಗಿ ಮಾಡಿದ್ದೀರಂತೆ, ನನ್ನ ಕಿವಿಗೆ ಬಿತ್ತು ಅಂತ ಅವ್ರ ಸ್ಟೈಲಲ್ಲಿ ಹೇಳಿದ್ದಾರೆ. ಅದನ್ನು ಜಡೇಶ್ ಅವ್ರು ನಮ್ಗೆ ಹೇಳಿದಾಗ ಏ ಖುಷಿಯಾಗುತ್ತೆ.
ಓಕೆ. ಎಸ್.
ದೊಡ್ಡ ನಟ ಒಂದೇ ಎಡಿಟಿಂಗ್ ಟೇಬಲಲ್ಲಿ, ಎಡಿಟಿಂಗ್ ಟೇಬಲಲ್ಲ, ಮ್ಯೂಸಿಕ್ ಡೈರೆಕ್ಟ್ರು, ಹಾಂ ಹಾಂ ಒಬ್ಬರೇ ಎಡಿಟ್ರು, ಅಜನೀಶ್ ಅವರೇ ಮ್ಯೂಸಿಕ್ಕು.
ಹ್ಞೂ ಮ್ಯೂಸಿಕ್ ಇಬ್ಬರು ಒಬ್ಬರೇ ಮೇಲೆ ಅಜ್ನೀಶ್. ಹ್ಞೂ
ಸೊ ಇಬ್ಬರು ಒಟ್ಟಿಗೆ ಕೆಲಸಗಳು ಮಾಡ್ತಾಯಿದ್ದವರು.
ಹ್ಞೂ
ಅಂದರೆ ಪರಸ್ಪರ ಬೆಂತಟ್ಟೋದು, ಚೆನ್ನಾಗಿ ಆಗಲಿ ಅಂತ ಹಾರೈಸೋದು, ಇದು ಚೆನ್ನಾಗಿದೆ.
Correct, nice. Yes, ಓಕೆ ಸರ್, ಇಪ್ಪತ್ತ್ಮೂರನೇ ತಾರೀಕು ರಿಲೀಸ್ಗೆ ರೆಡಿ ಇದೆ, ಮತ್ತೊಂದು ಹಿಟ್ ಕೊಡೋಕ್ಕೆ ಜೋಡಿ ರೆಡಿ ಆಗಿದ್ದೀರಾ. ಸೊ ಫೈನಲ್ ಆಗಿ ನಮ್ಮ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಿಟ್ಟು ಅದು ನಮ್ಮ ಕೈಲಿಲ್ಲ, ಸಿನಿಮಾ ಪ್ರಯತ್ನ ನಮ್ಮ ಕೈಲಿರುತ್ತೆ.
ಕೆಲಸ ಮಾತ್ರ.
ಸೊ ನಿಮ್ಮ ನೀವೇನು ನಮ್ಮ ಸಿನಿಮಾಗಳ ಬಗ್ಗೆ ಹೇಳ್ತೀರಾ ನಿಮ್ಮ ನಮ್ಮ ಪ್ರೇಕ್ಷಕರಿಗೆ, ಅವ್ರ ಕೈಲಿದೆ. ಅವರು ಒಂದು ಒಳ್ಳೆಯ ಸಿನಿಮಾಗೆ ಅವ್ರೇನು ಪ್ರೀತಿ ಕೊಡ್ತಾರೆ, ಪ್ರೀತಿಗಿಂತ ನಾನು ಎಲ್ಲ ಇಂಟರ್ವ್ಯೂಗಳಲ್ಲಿ ಹೇಳೋದು ಅವ್ರ ಸಮಯ ತುಂಬ ಅಮೂಲ್ಯವಾದ ಸಮಯ.
ಹ್ಞೂ ಹ್ಞೂ
ಆ ಸಮಯನ ನಮಗೆ ಕೊಡ್ತಾರಲ್ಲ, ನಿಜಕ್ಕೂ ಹೇಳ್ತೀವಿ ಪ್ರಾಮಿಸಿಂಗ್ ಸಿನಿಮಾ, ಸುಳ್ಳಂತೂ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಲ್ಯಾಂಡ್ ಲಾರ್ಡ್ ಅನ್ನೋದು ನಿಜಕ್ಕೂ ನಮ್ಮ ಚಿತ್ರರಂಗಕ್ಕೆ ಒಂದು ಅದೇನದು ಬೆಂಚ್ ಮಾರ್ಕ್ ಆಗುತ್ತೆ, ಮೈಲುಗಲ್ಲಾಗುತ್ತೆ ಅಂತಂತೂ ನಿಮ್ಮ ಚಾನಲ್ ಮೂಲಕ ಹೇಳ್ತೀನಿ.
ಬೆಂಚ್ ಮಾರ್ಕ್ ಆಗುತ್ತೆ. Nice sir, thank you so much sir.
Thank you sir.
Sir ಒಂದು ಕ್ವಶನ್ ಕೇಳಬೇಕಾಗಿತ್ತು ಸರ್, ಸುಮಾರು ವರ್ಷದಿಂದ ಇದೇ ಗೆಟಪ್ ನೋಡ್ತಾ ಇದ್ದೀನಿ, ಏನಾದರೂ ಚೇಂಜ್ ಮಾಡೋದು ಇದೆಯಾ ಇಲ್ಲ ಇದರಲ್ಲ ಹಿಂಗೆ ಕಂಟಿನ್ಯೂ ಆಗ್ತೀರಾ ಸರ್?
ಹಾಂ, ಆ ಥರದ್ದು ಏನು ಐಡಿಯಾ ಇಲ್ಲ, ಬಟ್
ಅಂದ್ರೆ ಕೆಲಸ ಮಾಡ್ತಾ ಮಾಡ್ತಾ ಹೇರ್ ಕಟ್ಟು ಮರ್ತೋಗ್ಬಿಟ್ಟಿದ್ದೀವಿ, ಶೇವಿಂಗು ಟ್ರಿಮ್ಮಿಂಗು ಮರ್ತೋಗ್ಬಿಟ್ಟಿದ್ದೀವಿ ಅನ್ನೋ ಥರನ
ಅದೇನೋ ಈಗ ನಿಮ್ಮಂಥವರು ಸ್ನೇಹಿತರು ಇದು ಚೆನ್ನಾಗಿ ಕಾಣುತ್ತೆ ಅಂತಾರಲ್ಲ, ಸೊ ಹಂಗೆ ಕಂಟಿನ್ಯೂ ಆಗ್ತಾ ಇದೆ, ಕಂಟಿನ್ಯೂಟಿ ಅಂತೀವಿ ಅದನ್ನು.
ಹಂಗೆ ಇರಲಿ ಅಂತ. Thank you sir, thank you so much sir, all the best.
Thank you sir, thank you.
ಮತ್ತೆ ಸಿಗೋಣ sir, thank you.